ಆಗಸ್ಟ್ ತಿಂಗಳಲ್ಲಿ ಕುಂಭ ಮತ್ತೆ ಮೀನ ರಾಶಿಯವರಿಗೆ ಹೇಗಿದೆ ಭವಿಷ್ಯ ತಿಳ್ಕೊಳ್ಳೋಣ. ಗುರುಗಳೇ, ಆಗಸ್ಟ್ ತಿಂಗಳಲ್ಲಿ ಒಂದೊಂದು ರಾಶಿಯ ಭವಿಷ್ಯದ ಬಗ್ಗೆ ತಿಳ್ಕೊಳ್ತಾ ಇದ್ದೀವಿ. ಕೊನೆಯದಾಗಿ ಉಳ್ಕೊಂಡಿರೋದು ಕುಂಭ ಮತ್ತೆ ಮೀನ. ಇವರಿಗೆ ಹೇಗಿದೆ ಈ ಮಂತ್?
ಇನ್ನು ಕುಂಭರಾಶಿಯವರಿಗಂತೂ ಈ ಆಗಸ್ಟ್ ತಿಂಗಳಲ್ಲಿ ಕೆಲವು ಹೊಸದಾದಂತಹ ಕೆಲವು ಕೆಲಸಗಳನ್ನು ಪ್ರಾರಂಭ ಮಾಡುವಂಥ ಸಾಧ್ಯತೆ ಇರುತ್ತೆ. ಭಾಳ ಜನ ಗುರುಬಲ ಬಂದಿದೆ, ಏನಾದರೂ ಹೊಸದಾಗಿ ಬಿಸ್ನೆಸ್ ಮಾಡೋಣ ಅನ್ನುವಂಥ ಆಲೋಚನೆಯಲ್ಲಿರುವಂಥವ್ರು ಖಂಡಿತ ಮಾಡಿ, ನಿಮಗೆ ಇನ್ನಷ್ಟು ಅಭಿವೃದ್ಧಿ ಚೆನ್ನಾಗಿ ಆಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಇನ್ನು ವ್ಯವಹಾರದಲ್ಲಿ ಯಶಸ್ಸು ಕಾಣುವಂಥದ್ದಿರುತ್ತೆ. ಈಗ ಪ್ರಸ್ತುತ ಕೆಲಸ ಮಾಡ್ತಾ ಇದ್ದೀರಾ, ಆ ಕೆಲಸದಲ್ಲಿ ಇಂಪ್ರೂವ್ಮೆಂಟ್, ಅಭಿವೃದ್ಧಿ ಕಾಣಲಿಕ್ಕೆ ಸಾಧ್ಯ ಆಗುವಂಥದ್ದಿರುತ್ತೆ. ಇನ್ನು ವ್ಯವಹಾರದಲ್ಲಿ ಹೆಚ್ಚು ಲಾಭವನ್ನು ನಿರೀಕ್ಷೆಯನ್ನು ಮಾಡಬಹುದಾಗಿದೆ. ಅಂದರೆ ಬಿಸ್ನೆಸ್ ವ್ಯವಹಾರ ಏನು ನೀವು ಏನು ಮಾಡ್ತಾ ಇದ್ದೀರಾ ಅದರಲ್ಲಿ ಉತ್ತಮವಾದಂಥ ಲಾಭವನ್ನು ನಿರೀಕ್ಷೆಯನ್ನು ಮಾಡಬಹುದಾಗಿದೆ. ಮತ್ತು ವಿವಾಹ ಶುಭ ಕಾರ್ಯಗಳಿಗೆ ಅನುಕೂಲವಾದಂಥ ಮಾಸ ಅಂತ ಹೇಳ್ಬೋದು. ಅಂದರೆ ಈ ತಿಂಗಳಲ್ಲಿ ನೀವೇನಾದರೂ ಮದುವೆ ಏನಕ್ಕೆ ಪ್ರಯತ್ನ ಮಾಡ್ತಾ ಇದ್ದರೆ ಉತ್ತಮವಾದಂಥ ಮಾಸ, ಪ್ರಯತ್ನ ಮಾಡಿದ್ರೇನು ಒಳ್ಳೆಯ ಅನುಕೂಲ, ಒಳ್ಳೆ ಕಡೆ ಸಂಬಂಧಗಳು ಪ್ರಾಪ್ತಿ ಆಗೋದಕ್ಕೆ ಸಾಧ್ಯ ಆಗುತ್ತೆ. ಮತ್ತು ವಿದೇಶಕ್ಕೆ ಸಂಬಂಧಪಟ್ಟಂತಹ ವಿಚಾರದಲ್ಲಿ ಏನಾದರೂ ಕೆಲಸದ ವಿಚಾರ ಆಗಬಹುದು, ಅಥವಾ ಕೆಲವೊಂದು ಏನಾದರೂ ಅಲ್ಲಿ ಎಜುಕೇಷನ್ನು, ಪ್ರವಾಸ ಇಂತಹದಕ್ಕೆ ಸಂಬಂಧಪಟ್ಟಂತಹದ್ರಲ್ಲಿ ಅನುಕೂಲ ಹೋಗುವಂಥ ಸಾಧ್ಯತೆಗಳು ಕಂಡುಬರುತ್ತೆ ಅನ್ನುವಂಥದ್ದನ್ನು ಕುಂಭರಾಶಿಯವರಿಗೆ ಹೇಳಬಹುದಾಗಿದೆ. ಹಾಗಾಗಿ ಕುಂಭರಾಶಿಯವರಿಗೆ ಈಗಾಗಲೇ ಗುರುಬಲ ಇದೆ, ಆದರೆ ಸಾಡೆ ಸಾತ್ ಶನಿ ಪ್ರಭಾವ ಇರೋದ್ರಿಂದ ಶನೇಶ್ವರನ ಪ್ರಾರ್ಥನೆ ಅಥವಾ ಹನುಮಂತನ ದೇವಸ್ಥಾನದಲ್ಲಿ ತುಳಸಿ ಅರ್ಚನೆಯನ್ನು ಮಾಡಿಸೋದ್ರಿಂದ ಬರೋ ಸಮಸ್ಯೆಗಳು ನಿವಾರಣೆ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಮೀನರಾಶಿಯವರಿಗಂತೂ ಈ ತಿಂಗಳು ನಿಮಗೆ ಸ್ವಲ್ಪ ಏರಿಳಿತಗಳು ಕಂಡುಬರುವಂಥದ್ದಿರುತ್ತೆ. ಯಾಕಂದರೆ ಸಣ್ಣ ಪುಟ್ಟ ವಿಚಾರಗಳಲ್ಲಿ ಆತಂಕ ಎದುರಾಗುವಂಥದ್ದಿರುತ್ತೆ. ಯಾಕಂದರೆ ಜನ್ಮ ಶನಿ ಯಾವಾಗೂ ಡಿಸ್ಟರ್ಬೆನ್ಸು, ಇನ್ ಟೈಮ್ ಕೆಲಸಗಳಾಗಲ್ಲ. ಅದರಲ್ಲಿ ಆಗಸ್ಟ್ ತಿಂಗಳು ಅಂತ ಬಂದಾಗ ಕೆಲವೊಂದು ಇಂತಿಷ್ಟು ರಾಶಿಗಳಲ್ಲಿ ಕೆಲವು ಗ್ರಹಗಳ ಬದಲಾವಣೆಯಿಂದ ಏನಾಗುತ್ತೆ, ಒಂದು ಸ್ವಲ್ಪ ಮನಸ್ಸಿಗೆ ಇನ್ನಷ್ಟು ಡಿಸ್ಟರ್ಬೆನ್ಸ್ ಜಾಸ್ತಿ ಆಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಸ್ವಲ್ಪ ಏನೇ ವ್ಯವಹಾರಗಳನ್ನು ಮಾಡಬೇಕಾದ್ರೇನು, ಏನೇ ನಿರ್ಧಾರಗಳನ್ನು ತೆಗೆದುಕೊಳ್ಬೇಕಾದ್ರೇನು ಒಂದು ಸತಿ ಇಲ್ಲ, ಒಂದು 2-3 ಸತಿ ಆಲೋಚನೆ ಮಾಡಿ ಮುಂದಕ್ಕೆ ಹೋಗೋದು ಸೂಕ್ತ ಅಂತಲೂ ಹೇಳ್ಬಹುದಾಗಿದೆ. ಮತ್ತು ಅದ್ರ ಜೊತೆಗೆ ಕೆಲಸ ಕಾರ್ಯಗಳಲ್ಲಿ ಒತ್ತಡ, ಈಗಾಗಲೇ ಪ್ರಸ್ತುತ ಕೆಲಸದಲ್ಲಿ ಇದ್ದೀರಾ, ಈ ಕೆಲವೊಂದೆಲ್ಲ ಈ ಗೌರ್ಮೆಂಟ್ ಕೆಲಸದಲ್ಲಿ ಬಹಳ ಜನ ಕೆಲಸ ಮಾಡ್ತಾ ಇರ್ತೀರಾ, ಆದರೆ ಇನ್ನಷ್ಟು ಜಾಸ್ತಿ ಒತ್ತಡಗಳು ಜಾಸ್ತಿ ಆಗುತ್ತೆ, ಇನ್ ಟೈಮ್ ಕೆಲಸಗಳು ಆಗೋದಿಲ್ಲ. ಆದ್ದರಿಂದ ಬರುವಂತಹ ದುಡ್ಡು ಸರಿಯಾದಂಥ ಸಮಯಕ್ಕೆ ಬರ್ದಿರಾ, ನಿಮಗೆ ಮಾನಸಿಕ ಒತ್ತಡಗಳು ಜಾಸ್ತಿ ಆಗುವಂಥದ್ದು ಇರುತ್ತೆ. ಒಟ್ಟಾರೆ ದುಡ್ಡು, ಕಾಸು ಮತ್ತು ಅದರ ಜೊತೆಗೆ ಕೆಲಸದ ಒತ್ತಡ, ಇಷ್ಟು ಮೂರೂ ನಿಮ್ಮನ್ನು ಕಾಡಿಸುವಂಥ ಸಾಧ್ಯತೆ ಈ ತಿಂಗಳಿರುತ್ತೆ. ಮತ್ತು ಅದರ ಜೊತೆಗೆ ವಾಹನವನ್ನು ಓಡಿಸುವಂಥವ್ರು, ಈಗ ಡ್ರೈವಿಂಗ್ ವೃತ್ತಿಯಲ್ಲಿ ಬಹಳ ಜನ ಇರ್ತೀರಲ್ವ, ಹಾಗಾಗಿ ಡ್ರೈವಿಂಗ್ ವೃತ್ತಿಯಲ್ಲಿ ಅಥವಾ ನೀವು ಸ್ವಂತ ವಾಹನವನ್ನು ಇಟ್ಕೊಂಡು ಓಡಿಸ್ತಾ ಇದ್ದೀರಾ ಅಂದರೆ ಸ್ವಲ್ಪ ಜಾಗೃತವಾಗಿ ಓಡಿಸ್ಬೇಕಾಗುತ್ತೆ. ಯಾಕಂದರೆ ವಾಹನದಿಂದ ತೊಂದರೆಗಳು, ಖರ್ಚುಗಳು ಜಾಸ್ತಿ ಆಗುವಂಥದ್ದು, ರಿಪೇರಿ ಖರ್ಚುಗಳು ಜಾಸ್ತಿ ಬರುವಂಥದ್ದು, ಈ ಥರ ಸಮಸ್ಯೆಗಳು ಉಂಟಾಗುವಂಥದ್ದು ಇರುತ್ತೆ. ಆದಷ್ಟು ಓಂ ನಂ ಶನೇಶ್ಚರಾಯ ನಮಃ ಅನ್ನುವಂಥದ್ದು, ಅಂದರೆ ಶನಿ ಮಂತ್ರವನ್ನು ಜಪ ಮಾಡೋದು, ಶನಿ ಪೀಡ ಪರಿಹಾರ ಮಂತ್ರವನ್ನು ಪಠಿಸುವಂಥದ್ದು, ಅಥವಾ ಹನುಮಂತನ ದೇವಸ್ಥಾನಕ್ಕೆ ಶನಿವಾರ ಶನಿವಾರ ಹೋಗಿ ತುಳಸಿ ಅರ್ಚನೆ ಮಾಡುವಂಥದ್ದು, ಅಥವಾ ಹನುಮಂತನ ಒಂದು ಸಿಂಧೂರವನ್ನು ಹಣೆಗೆ ಹಚ್ಕೊಳ್ಳುವಂಥದ್ದು ಈ ತಿಂಗಳು ಪೂರ್ತಿ ಮಾಡೋದ್ರಿಂದ ಬರೋ ಸಮಸ್ಯೆಗಳು ವಾಹನಗಳಿಂದ ತೊಂದರೆ ಆಗಬಹುದು ಅಥವಾ ಖರ್ಚುಗಳು ಜಾಸ್ತಿ ಆಗೋದು, ಇದೆಲ್ಲವೂ ಕಡಿಮೆ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಈ ರೀತಿ ಪರಿಹಾರಗಳನ್ನು ಮಾಡಿಕೊಳ್ಳೋದ್ರಿಂದ ಸಮಸ್ಯೆಗಳಿಂದ ಈಚೆ ಬರಲಿಕ್ಕೆ ಮೀನರಾಶಿಯವರಿಗೆ ಸೂಕ್ತವಾದಂಥ ಪರಿಹಾರ ಅಂತಲೂ ಹೇಳಬಹುದಾಗಿದೆ.